ೊರೆಯುವುದು ಪ್ರಯತ್ನದಿಂದಲೇ ಹೊರತು ಗೆಲುವಿನಿಂದಲ್ಲ ಸಂಪೂರ್ಣ ಪ್ರಯತ್ನವೇ ಪರಿಪೂರ್ಣ ವಿಜಯ ಆತ್ಮೀಯ ಸ್ನೇಹಿತರೆ ಈ ದಿನ ಪರಿಸರ ಸಂರಕ್ಷಣೆ ಪ್ರಬಂಧ ಲೇಖನದ ಬಗ್ಗೆ ತಿಳಿದುಕೊಳ್ಳೋಣ ಪರಿಸರ ಸಂರಕ್ಷಣೆ ಪೀಠಿಗೆ ಭೂಮಿಯ ಮೇಲೆ ವಾಸ ಮಾಡುತ್ತಿರುವ ನಮಗೆ ಸುತ್ತಲೂ ಇರುವ ನೀರಿನ ತಾಣಗಳು ಅರಣ್ಯ ಪಶು ಪಕ್ಷಿ ಕ್ರಿಮಿಕೀಟಗಳು ಗಾಳಿ ಆಕಾಶ ಮುಂತಾದ ವಾತಾವರಣವೇ ಪರಿಸರವೆನಿಸುತ್ತದೆ ಮನುಷ್ಯ ಸ್ವಾರ್ಥಕ್ಕಾಗಿ ಸುಖಕ್ಕಾಗಿ ಕೈಗೊಂಡ ಕಾರ್ಯಗಳಿಂದಾಗಿ ಇಂದು ಪರಿಸರ ನಾಶವಾಗುತ್ತಿದೆ ಅದರ ಪರಿಣಾಮ ಮಾನವ ಹಾಗೂ ಇನ್ನಿತರ ಜೀವಿಗಳ ಮೇಲೆ ಆಗುತ್ತಿದೆ ಹೀಗೆ ಪರಿಸರವನ್ನು ಹಾಳು ಮಾಡುತ್ತಿರುವ ಮನುಷ್ಯನೇ ಪರಿಸರವನ್ನು ರಕ್ಷಿಸುವ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ವಿಷಯ ನಿರೂಪಣೆ ಜೀವಿಗಳಿಗೆ ಅತ್ಯಗತ್ಯವಾದುದು ನೀರು ಶುದ್ಧವಾದ ನೀರು ದುರ್ಲಭವಾಗುತ್ತಿದೆ ಕಾರ್ಖಾನೆಗಳಿಂದ ಮನೆ ಮಠ ಊರುಕೇರಿಗಳಿಂದ ಕಲುಷಿತವಾದ ನೀರು ಜಲಾಶಯಗಳಿಗೆ ನದಿಗಳಿಗೆ ಸೇರದಂತೆ ಮಾಡಬೇಕು ಕಲುಷಿತ ನೀರನ್ನು ಶುದ್ಧೀಕರಿಸಬೇಕು ನೀರನ್ನು ಪೋಲು ಮಾಡಬಾರದು ಕೀಟನಾಶಕಗಳ ರಾಸಾಯನಿಕಗಳ ಬಳಕೆಯನ್ನು ತಡೆಗಟ್ಟಬೇಕು ಅವು ನೀರಿಗೆ ಸೇರದಂತೆ ಎಚ್ಚರ ವಹಿಸಬೇಕು ಇಂಗು ಗುಂಡಿಗಳನ್ನು ನಿರ್ಮಿಸಿ ಅಂತರ್ಜಲ ಹೆಚ್ಚಿಸಬೇಕು ಮಳೆ ಕೊಯ್ಲಿನ ಮೂಲಕ ಮಳೆ ನೀರನ್ನು ಇಂಗಿಸಬೇಕು ವಾಯು ಮಾಲಿನ್ಯಕ್ಕೆ ಕಾರಣವಾಗುವ ಕಾರ್ಖಾನೆಗಳ ಹೊಗೆಯನ್ನು ರಾಸಾಯನಿಕ ರಹಿತವಾಗಿ ಮಾಡಬೇಕು ವಾಹನಗಳಿಂದ ಹೊರ ಹೊರಡುವ ಹೊಗೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ನಿಗದಿತ ಪ್ರಮಾಣದಲ್ಲಿರುವಂತೆ ಗಮನಿಸಬೇಕು ಹೆಚ್ಚು ಹೆಚ್ಚಾಗಿ ಮರಗಿಡಗಳನ್ನು ಬೆಳೆಸಬೇಕು ಧೂಳು ಏಳದಂತೆ ಗಾಳಿಯಲ್ಲಿ ಸೇರದಂತೆ ಎಚ್ಚರ ವಹಿಸಬೇಕು ಪ್ರಾಣಿಗಳು ವಸ್ತುಗಳು ಕೊಳೆಯದಂತೆಯೂ ಕೆಟ್ಟ ವಾಸನೆ ಹರಡದಂತೆಯೂ ನೋಡಿಕೊಳ್ಳಬೇಕು ಕರ್ಕಶವಾದ ಹಾರನ್ ಸಿಡಿಮದ್ದು ಧ್ವನಿವರ್ಧಕ ಕಾರ್ಖಾನೆಗಳ ಸೈರನ್ ಯಂತ್ರಗಳ ಸದ್ದು ವಾಹನಗಳ ಶಬ್ದ ವಿಮಾನ ಹೆಲಿಕಾಪ್ಟರ್ಗಳ ಹಾರಾಟದ ಸದ್ದುಗಳನ್ನು ಕಡಿಮೆ ಮಾಡುವ ಸಲಕರಣೆಗಳ ಮೂಲಕ ಶಬ್ದ ಮಾಲಿನ್ಯವನ್ನು ತಡೆಗಟ್ಟಬೇಕು ಭೂಮಾಲಿನ್ಯವನ್ನು ತಡೆಗಟ್ಟಲು ಮುಖ್ಯವಾಗಿ ಪ್ಲಾಸ್ಟಿಕ್ ವಸ್ತುಗಳ ಬಳಕೆಯನ್ನು ಸಂಪೂರ್ಣವಾಗಿ ಕೈಬಿಡಬೇಕು ನಿರುಪಯುಕ್ತ ವಸ್ತು ಕಸಗಳನ್ನು ತ್ಯಾಜ್ಯ ವಸ್ತುಗಳನ್ನು ಚೆಲ್ಲಾಡದೆ ಸಂಸ್ಕರಿಸಿ ವಿದ್ಯುತ್ ಉತ್ಪಾದನೆಗೆ ಬಳಸಬಹುದು ರಾಸಾಯನಿಕ ಗೊಬ್ಬರಗಳನ್ನು ಕೀಟನಾಶಕಗಳನ್ನು ಬಳಸದೆ ಸಾವಯವ ಗೊಬ್ಬರಗಳನ್ನೇ ಬಳಸಬೇಕು ಮರಗಿಡಗಳನ್ನು ವಿಶೇಷವಾಗಿ ಬೆಳೆಸಿ ಸಂರಕ್ಷಿಸಬೇಕು ಉಪಸಂಹಾರ ಪರಿಸರ ರಕ್ಷಣೆಯೇ ಜೀವಿಗಳ ರಕ್ಷಣೆ ಪರಿಸರ ಮಾಲಿನ್ಯ ವಿಶ್ವವಿನಾಶದ ಮೂಲ ಜೀವಿಗಳ ಅಳಿವು ಅಥವಾ ಉಳಿವು ಈ ಆಯ್ಕೆ ಮನುಷ್ಯನ ಮುಂದಿದೆ ಪರಿಸರದಲ್ಲಿ ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕಿದೆ ಬುದ್ಧಿಜೀವಿಯಾದ ಮಾನವ ತನ್ನ ಸ್ವಾರ್ಥವನ್ನು ಬಿಟ್ಟು ಇನ್ನಾದರೂ ಪರಿಸರ ಸಂರಕ್ಷಣೆಗೆ ಮುಂದಾಗದಿದ್ದರೆ ಸಕಲ ಜೀವಿಗಳ ಸರ್ವನಾಶ ಕಟ್ಟಿಟ್ಟ ಬುತ್ತಿ